ಗೈಸ್, ಯೂಟ್ಯೂಬಲ್ಲಿ ಎರಡು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಎರಡು ಅಪ್ಡೇಟ್ಸ್ಗಳು ಏನು ಅಂತ ಪಟಪಟ ಅಂತ ನೋಡ್ಬಿಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇವತ್ತು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟು ಅಪ್ಡೇಟ್ ಏನು ಅಂತಂದರೆ, ಸೊ ಈ ನಡುವೆ ನೀವು ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ನೀವು ಟೆಕ್ಸ್ಟ್ ಟು ಸ್ಪೀಚ್ ಮಾಡ್ಬೋದು. ಅಂತಂದರೆ ನೀವು ಏನಾದರೂ ಶಾರ್ಟ್ಸ್ ಮಾಡಿದ್ದೀರಾ ಅಂತಂದರೆ ಅದಕ್ಕೆ ನೀವು ಟೆಕ್ಸ್ಟನ್ನು ಹಾಕ್ತು ಅಂತಂದರೆ ಅದನ್ನು ನೀವು ಆಡಿಯೋ ಮುಖಾಂತರ ಅದನ್ನು ಹೇಳ್ಸೋ ಮುಖಾಂತರ ಆಟೋಮೆಟಿಕಲಿ ಅಲ್ಲಿ ನಿಮಗೆ ಮೇಲ್ಗಡೆ ಒಂದು ಪ್ರೊಫೈಲ್ದು ಒಂದು ಸಿಂಬಲ್ ಬರುತ್ತೆ, ಅಲ್ಲಿ ನಿಮಗೆ ವಾಯ್ಸ್ನ ಸೆಲೆಕ್ಟ್ ಮಾಡೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿದ್ರೆ ನೀವೇನು ಟೆಕ್ಸ್ಟ್ ಮಾಡಿರ್ತೀರ ಅದನ್ನು ವಾಯ್ಸಲ್ಲಿ ಅದೇ ಆಟೋಮೆಟಿಕಲಿ ಯೂಟ್ಯೂಬ್ ಅವರನ್ನೇ ಹೇಳ್ತಾರೆ, ಆಯಿತಾ? ಸೊ ಆ ವೀಡಿಯೋಗೆ ಹಂಗೆ ವಾಯ್ಸ್ ಓವರ್ ಬಂದುಬಿಡುತ್ತೆ. ಇದು ಆ್ಯಂಡ್ರಾಯ್ಡ್ ಫೋನಲ್ಲಿತ್ತು. ಯಾರೆಲ್ಲ Apple phone I O S use ಮಾಡ್ತಾಯಿದ್ದಾರೆ ಅವ್ರಿಗಿರಲಿಲ್ಲ. ಇವಾಗ I O ಎಸ್ಗೂ ಕೂಡ ಬಂದಿದೆ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಫಸ್ಟ್ ಅಪ್ಡೇಟು. ಇನ್ನು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಸೆಕೆಂಡ್ ಅಪ್ಡೇಟ್ ಏನು, ಕೊನೆ ಅಪ್ಡೇಟ್ ಏನು ನೋಡೋಣ. ಲೈಕ್ ಮಾಡಿಲ್ವಾ? ಹೊಡೆದ್ಬಿಡಿ ಲೈಕ್ನ ಇವಾಗಲೇ. ಓಕೆ, ಸೊ ಸೆಕೆಂಡ್ ಅಪ್ಡೇಟ್ ಏನು ಅಂತಂದರೆ, ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋ ಆ್ಯಪಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಕಾರ್ಡ್ ಏನಿತ್ತು ಆ ಒಂದು ಪ್ರೊಫೈಲ್ ಕಾರ್ಡ್ನ ಸ್ವಲ್ಪ ಇನ್ನೂ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಂದರೆ ಇನ್ನೂ ಸ್ವಲ್ಪ ನೀಟಾಗಿ ನಿಮಗೆಲ್ಲವೂ ಕೂಡ ನಾರ್ಮಲಾಗಿ ನಿಮಗೆ ಯೂಟ್ಯೂಬ್ ಆ್ಯಪಲ್ಲಿ ಅಲ್ಲಿ ಇಲ್ಲಿ ತೆಗ್ದಾಗ ಹೆಂಗೆ ಡೀಟೇಲ್ಸ್ ಎಲ್ಲ ಬರ್ತಿತ್ತು ಅದೇ ಥರ ಸೊ ಅಲ್ಲೂ ಕೂಡ ಏನೇನು ತೋರಿಸ್ಬೇಕು ಅದನ್ನೆಲ್ಲ ತೋರಿಸೋಂಗೆ ಮಾಡ್ತಾ ಇದ್ದಾರೆ. ಇದು ಈ ವೀಕ್ ಒಳಗೆ ಬರುತ್ತೆ, ಆಯಿತಾ? ಸೊ ಇವೆರಡು ಅಪ್ಡೇಟ್ಸ್ಗಳು ಯೂಟ್ಯೂಬಲ್ಲಿ ಸದ್ಯಕ್ಕೆ ಹೊಸದಾಗಿ ಬಂದಿರೋದು ಇವತ್ತು. ಅಪ್ಡೇಟ್ಸ್ ಹೇಗನ್ನು ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.